ಯರೇಹಂಚಿನಾಳದಲ್ಲಿ ಸೇವಾ ನಿವೃತ್ತಿ ಹೊಂದಿದ ಪೋಸ್ಟ್ ಮಾಸ್ಟರ್ ಶಿವಣ್ಣ ಯಾಳಗಿ ನಂತರ ನೂತನ ಅಂಚೆ ಕಚೇರಿ ಪೋಸ್ಟ್ ಮಾಸ್ಟರ್ ಅಧಿಕಾರಿಯಾಗಿ ಅಬ್ದುಲ್ ರೆಹಮಾನ್ ಇಟಗಿ ಅವರಿಗೆ ಹೂವುಗುಚ್ಛ ನೀಡುವ ಮೂಲಕ ಅಧಿಕಾರ ಸ್ವೀಕಾರ ಮಾಡಿದರು.
ಈ ಕಡೆ ನೋಡ್ರಿ ಸರ್, ಈ ಕಡೆ ನೋಡ್ರಿ.
ಕೊಪ್ಪಳ ಜಿಲ್ಲಾ ಅಂಚೆ ಕಚೇರಿಯ ಎಸ್ಒ ಅಧಿಕಾರಿಯ ಸಿಬ್ಬಂದಿ ವರ್ಗಗಳಿಂದ ನಿವೃತ್ತರಾದ ಪೋಸ್ಟ್ ಮಾಸ್ಟರ್ ಶಿವಣ್ಣ ಶಾಂತಪ್ಪ ಯಾಳಗಿ ಇವರ ದಂಪತಿಗಳಿಗೆ ಶನಿವಾರ ದಿವಸ ಅವರ ಸ್ವಂತ ಮನೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಯರೇಹಂಚಿನಾಳ ಗ್ರಾಮದಲ್ಲಿ ಇಷ್ಟು ವರ್ಷವಾದರೂ ಒಂದು ಪೋಸ್ಟ್ ಆಫೀಸ್ ಇಲ್ಲ, ಕೂಡಲೇ ಗ್ರಾಮಕ್ಕೆ ಪೋಸ್ಟ್ ಆಫೀಸ್ ಮಂಜೂರು ಮಾಡಿಕೊಡಲು ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದೆ. ಆದರೂ ಕೂಡ ತಮ್ಮ ಕೊಪ್ಪಳ ಜಿಲ್ಲೆ ಅಂಚೆ ಇಲಾಖೆಯಿಂದ ಆದರೂ ಒಂದು ಪೋಸ್ಟ್ ಆಫೀಸ್ ಮಂಜೂರು ಮಾಡಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಈ ಶುಭ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡರು.
ಬಗ್ಗದೆ ಅದನ್ನೇನಾಗತ್ತಂದ್ರೆ ನಾನು ಮೇನ್ವಾಗಿ ಬರ್ಬೇಕು, ನಿಮ್ಮ ಹೆಬ್ಬಟ್ಟು ಇಡ್ಬೇಕು, ನನಗೆ ನೇರವಾಗಿ ಕ್ಯಾಂಡಿಡೇಟ್ ಬೇಕು, ಆ ಕ್ಯಾಂಡಿಡೇಟ್ಗೆ ಅಷ್ಟೇ ದುಡ್ಡು ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದರು. ಆ ವಿಚಾರದಾಗ ಆ ಆ ಸಂದರ್ಭದೊಳಗೆ ಆ ಅಷ್ಟು ಕಷ್ಟದೊಳಗೆ ಪಾರ ಬಂದಾರಂದ್ರೆ Shivanna sir, Yalage sir post master ಅಂತ ನಾ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ವೇದಿಕೆ ಮೂಲಕ. ಯಾಕಂದರೆ ನಮ್ಮ ಅಷ್ಟು ಊರು ಒಳ್ಳೆಯವಾದ ಇರ್.
ಅಂಚೆ ಕಚೇರಿ ಪೋಸ್ಟ್ ಮಾಸ್ಟರ್ ಅಧಿಕಾರಿಯಾಗಿ ಕೊಪ್ಪಳದ ಯರೇಹಂಚಿನಾಳ ಗ್ರಾಮದಲ್ಲಿ ಸೋಮವಾರ ದಿವಸ ಬೆಳಗ್ಗೆ ಅಧಿಕಾರ ಸ್ವೀಕರಿಸಿದ ಅಬ್ದುಲ್ ರೆಹಮಾನ್ ಇಟಗಿ ತಮ್ಮ ಕಾರ್ಯ ಕೆಲಸಗಳನ್ನು ಮುಂದುವರೆಸಿದರು. ಶಿವಣ್ಣ ಶಾಂತಪ್ಪ ಯಾಳಿಗಿ ಅಧಿಕಾರ ಅವಧಿಯಲ್ಲಿ ಯರೇಹಂಚಿನಾಳ ಗ್ರಾಮದಲ್ಲಿ ಪೂರ್ಣ ಅಧಿಕಾರ ನಿಷ್ಠೆಯಿಂದ ನಲವತ್ತೈದು ವರ್ಷದ ಕಾಲ ಅಧಿಕಾರವನ್ನ ಇಲ್ಲಿಯವರೆಗೂ ಸಲ್ಲಿಸಿದ್ದಾರೆ. ಸರ್ಕಾರದ ಆದೇಶದಂತೆ ವಯೋಮಿತಿ ಪ್ರಕಾರ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಿವೃತ್ತಿ ಹೊಂದಿದ ಯರೇಹಂಚಿನಾಳ ಗ್ರಾಮದ ಅಂಚೆ ಕಚೇರಿ ಪೋಸ್ಟ್ ಮಾಸ್ಟರ್ ಶಿವಣ್ಣ ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಹಾರೈಸಿದರು.
ರಾಜ್ಯ ಉಪಾಧ್ಯಕ್ಷರು ರೈತ ಸಂಘದ ಆತ್ಮೀಯರು ಸಹೋದರರಾಗಿರ್ತಕ್ಕಂಥ ರುದ್ರೇಶ್ ಕೋಳೂರವರು ಇವತ್ತೇನಪ್ಪ ಅಂದ್ರೆ ಈ ತಾಲೂಕಿನಾಗ ಹೆಸರುವಾಸಿ ಅಂತ ಯೂಟ್ಯೂಬ್ನಾಗ ಅಂತ ಇರ್ತಾರೆ. ಅಂತ ಇವತ್ತು ಯನಂಚ ಗ್ರಾಮದಾಗ ಹುಟ್ಟ್ಯಾನಂದ್ರ ಈ ಗ್ರಾಮನ ಪುಣ್ಯವಂತರು. ಯಾಕಂದ್ರೆ ರೊಕ್ಕ ಕೊಡ್ಸಿನ ಹುಟ್ಟಾನೋ ದೇವ್ರಿಗೆ ಗೊತ್ತು, ಆದ್ರ ಪ್ರಚಲಿತ ವಿದ್ಯಮಾನಗಳಲ್ಲಿ ಆತ ಇರ್ತಾರೆ, ಮುಂಚೂಣಿಯಲ್ಲಿ ಇರ್ತಾರೆ. ಅದಕ್ಕೆ ನಾವು ಯಾವಾಗಲೂ ಆಸೆ ಪಡ್ತಿರ್ತೀವಿ. ನಮ್ಮ ಕಡೆ ಮಾಡಿ ನೋಡಿ ಬರೀ ಯನಂಚಾಳ ಬರ್ತಾರೋ ಹಳ್ಳಿನೋ ಈ ಊರು ಅಂತಿರ್ತೀವಿ, ಇರಲಿಲ್ಲ ಆಶೆ. ಏನಪ್ಪ ಒಳ್ಳೆ ಸಕ್ರಿಯ ಕಾರ್ಯಕರ್ತ, ಏನಪ್ಪ ಆತ್ಮ ದೇವರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟಾನ, ತಮ್ಮ ದುಡಿತಾನ, ಮಕ್ಳು ಎಲ್ಲ ರೂಸು ಕೂಡಿದಾರ, ಚಂದ ಅದಾರ. ಇವತ್ತು ಆತ ಸಾ ಏನಪ್ಪ ಸಾರ್ವಜನಿಕವಾಗಿ ಎಲ್ಲರಿಗೂ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ತಾನ. ಆತಗೆ ದೇವರು ಬಹಳ ಆರೋಗ್ಯ ಕೊಡ್ಲಿ ಈ ವೇದಿಕೆ ಮೂಲಕ ನಾವು ವಿನಂತಿಸುತ್ತಾ ಇವತ್ತು ಅಂಥವ್ರನ್ನ ಈ ಗ್ರಾಮ ಪಡೆದ ಅದು ಮುಖ್ಯ.
ಈ ಸಂದರ್ಭದಲ್ಲಿ ಅಂಚೆ ಇಲಾಖೆಯ ಮೇಲ್ವೆಸರ್ ಮೊಹಮ್ಮದ್ ಹುಸೇನ್, ನಿವೃತ್ತಿ ಮುಖ್ಯೋಪಾಧ್ಯಾಯರಾದ ಶಿವಣ್ಣ ಈಶಪ್ಪ ಯಾಳಗಿ, ಸಣ್ಣ ಪತ್ರೆಪ್ಪ ಕಮತರ, ಬಸವರಾಜ ಪೋನೆದ, ಕೊಪ್ಪಳ ಜಿಲ್ಲೆಯ ಇಟಗಿ ಪೋಸ್ಟ್ ಮಾಸ್ಟರ್ ನೀಲಕಂಠಯ್ಯ ದ್ಯಾಂಪೂರ್, ಶಿವಕುಮಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Andappa Kolur, nine live news, Koppal.